ಯಾವಾಗ್ಲೂ ವಾಕ್ಯ ಕೇಳ್ತಾರೆ, ಯಾವಾಗ್ಲೂ ದೇವರ ವಾಕ್ಯ ಓದ್ತಾರೆ, ಯಾವಾಗ್ಲೂ ಬೈಬಲ್ ಓದ್ತಾರೆ, ಬಟ್ ಏನೋ ಗೊತ್ತಿಲ್ಲ ಕೋಪ ಪಡ್ತಾರೆ ರೀ, ಬೇಗ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಮಾತಾಡ್ತಾರೆ. ಇವಾಗ ಹೇಳಿ, ಬೈಬಲ್ ಓದ್ತಿದ್ಯಾ, ವಾಕ್ಯ ಕೇಳ್ತಿದ್ಯಾ, ಯೂಟ್ಯೂಬಲ್ಲಿ ಕೇಳ್ತೀಯಾ, ಫೇಸ್ಬುಕ್ಕಲ್ಲಿ ಕೇಳ್ತೀಯಾ, ಇನ್ಸ್ಟಾಗ್ರಾಮಲ್ಲಿ ಕೇಳ್ತೀಯಾ, ಎಷ್ಟು ದರಿದ್ರ ಇದೆಯಾ ಅಷ್ಟು ದರಿದ್ರಗಳಲ್ಲೂ ವಾಕ್ಯ ಕೇಳ್ತಿರ್ತೀಯ. ಬೈಬಲಲ್ಲಿ ನೀನು ನೋಡಿದ್ರೆ ಬೈಬಲ್ ಎಲ್ಲ ಮೆತ್ತಗೆ ಆಗ್ಬಿಟ್ಟಿರುತ್ತೆ. ಅಂತಂದ್ರೆ ಏನೋ ಫುಲ್ಲು ತಿರ್ಗಿಸಿ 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 ಓದಿದ್ಯಾ. ಇಷ್ಟೆಲ್ಲ ಓದಿದ ಮೇಲೂ ಕೂಡ ನಿನ್ನ ಮೇಲೆ ನಿನಗೇನಿಲ್ಲ, ಕಂಟ್ರೋಲ್ ಇಲ್ಲ. ನೀನು ಹೆಂಗ್ ಇಷ್ಟ ಬಂದಿದ್ಯಾ ಹಂಗಿರ್ತಿದ್ಯಾ. ಅವಾಗ ನೀನು ವಾಕ್ಯ ಓದುವುದರಿಂದಲೂ ಕೇಳುವುದರಿಂದಲೂ ಪ್ರಯೋಜನ ಏನಾದ್ರೂ ಇದೆಯಾ? ಇಲ್ವಲ್ಲ. ಫರಿಸಾಯನು ಓವರ್ ಜ್ಞಾನ ಆಗ್ಬಿಟ್ಟಿದೆ ಫರಿಸಾಯನಿಗೆ. ನಿಜ ಹೇಳ್ಬೇಕು ಅಂತಂದ್ರೆ ಜ್ಞಾನ ನಮ್ಮನ್ನ ದೇವರಿಗೆ ಹತ್ತಿರ ಮಾಡ್ಬೇಕು ಹೊರತು ದೂರ ಮಾಡಬಾರದು. ಆದ್ರೆ ಕೆಲವೊಬ್ಬರ ಜ್ಞಾನ ಏನ್ ಮಾಡುತ್ತೆ ಗೊತ್ತಾ ಪ್ರಿಯರೇ? ದೇವರಿಗೆ ಹತ್ತಿರ ಮಾಡೋದಕ್ಕಿಂತ ಬದಲಾಗಿ ದೇವರಿಗೆ ದೂರ ಮಾಡುತ್ತೆ, ಮನುಷ್ಯರನ್ನ ದೂರ ಮಾಡುತ್ತೆ. ಯಾಕೆಂತಂದ್ರೆ ಜ್ಞಾನ ಜಾಸ್ತಿ ಆಗ್ಬಿಟ್ಟಿದೆ, ಪ್ರೀತಿ ಯಾವಾಗಾದ್ರೆ ಪ್ರೀತಿ ಕಡಿಮೆ ಆಗುತ್ತೋ ತಗ್ಗಿಸುವಿಕೆ ಕಡಿಮೆ ಆಗುತ್ತೆ. ಯಾವಾಗಾದ್ರೆ ಪ್ರೀತಿ ಕಡಿಮೆ ಆಗುತ್ತೋ ಅವಾಗ ಬೇರೊಬ್ಬರ ಮೇಲೆ ನಾವು ಕನಿಕರ ಎನ್ನುವಂಥದ್ದು ನಮ್ಮಲ್ಲಿ ಕಾಣಲ್ಲ. ಇದಾರ ಇಲ್ವಾ ಪ್ರಿಯರೇ ಇಂಥವ್ರು? ಅಹಂಕಾರ ತೋರಿಸುವಂಥವ್ರು, ಡಂಬವನ್ನ ತೋರಿಸುವಂಥವ್ರು. ಅದು ಲೋಕದ ವಿಚಾರಗಳಲ್ಲಿ ತೋರಿಸ್ಕೊಂಡಲ್ಲ, ದೇವರನ್ನ ತೋರಿಸಿಕೊಂಡೇ ದೇವರ ವಿಷಯದಲ್ಲಿ ನನ್ನನ್ನು ನಾನು ದೊಡ್ಡದಾಗಿ ತೋರಿಸ್ಕೊಳ್ಳುವಂಥವ್ರು ಇದಾರೆ ಇಲ್ವಾ? ಇದಾರೆ. ಜ್ಞಾನ ಜಾಸ್ತಿ ಆಗ್ಬಿಟ್ಟಿದೆ, ಜ್ಞಾನ ಹೆಚ್ಚಾಗ್ಬಿಟ್ಟಿದೆ, ಜ್ಞಾನ ಜಾಸ್ತಿಯಾಗಿ ಅಜ್ಞಾನಿ ಆಗ್ಬಿಟ್ಟಿದ್ದಾನೆ. ಜ್ಞಾನ ಮಿತಿ ಮೀರಿ ಅಜ್ಞಾನಿಯಾಗಿ ಬದಲಾಗ್ಬಿಟ್ಟಿದ್ದಾನೆ. ಅದಕ್ಕೆ ಜ್ಞಾನ ದೇವರನ್ನ ನಮಗೆ ಹತ್ತಿರ ಮಾಡಬೇಕು ಹೊರತು ದೇವರಿಂದ ನಮ್ಮನ್ನ ದೂರ ಮಾಡಬಾರದು ಪ್ರಿಯರೇ. ದೂರ ಆಗ್ತಿದ್ದೇವೆ ಅಂತಂದ್ರೆ ನಮ್ಮಲ್ಲಿ ಜ್ಞಾನಕ್ಕೆ ಮೀರಿರುವಂತ ಅಜ್ಞಾನ ಜಾಸ್ತಿ ಆಗ್ಬಿಟ್ಟಿದೆ.